ಪ್ರಯಾಗರಾಜ್ ಮಹಾಕುಂಭದ ಸಮಯದಲ್ಲಿ ಸಾಧುವೊಬ್ಬರನ್ನು ಗಂಗಾ ಸ್ನಾನ ಮಾಡುವುದನ್ನು ತಡೆದಾಗ ಏನಾಯಿತು? ನಂತರ ಪ್ರಯಾಗ್ರಾಜ್ನ ಆ ಗಂಗಾ ಘಾಟ್ನಲ್ಲಿ ನಡೆದ ಪವಾಡವನ್ನು ನೋಡಿದರೆ ನಿಮ್ಮ ಕಾಲುಗಳ ಕೆಳಗಿನ ನೆಲವೇ ಕುಸಿಯುತ್ತದೆ. ಇತ್ತೀಚೆಗೆ ಎಲ್ಲರ ಮುಂದೆ ಬರುತ್ತಿರುವ ಘಟನೆಯೊಂದು ಎಲ್ಲರನ್ನೂ ಬೆಚ್ಚಿಬೀಳಿಸಿದೆ. ಅಲ್ಲಿ ಸಾಧು ಮಹಾರಾಜರನ್ನು ಗಂಗಾ ನದಿಯಲ್ಲಿ ಸ್ನಾನ ಮಾಡುವುದನ್ನು ತಡೆಯಲಾಯಿತು. ಯಾವುದೇ ಮಹಾಕುಂಭವು ಸಾಧುಗಳಿಲ್ಲದೆ ಅಪೂರ್ಣವಾಗಿದೆ. ಏಕೆಂದರೆ ಇದು ಸಾಧುಸಂತರು ಬರುವುದು ಮತ್ತು ಸ್ನಾನ ಮಾಡುವುದರಿಂದಲೇ ಪೂರ್ಣವಾಗುತ್ತದೆ. ದೇಶಾದ್ಯಂತ ಸಾಧುಗಳು ಮಹಾಕುಂಭ ಪ್ರಾರಂಭವಾಗುವ ಹಲವು ದಿನಗಳ ಮುಂಚೆಯೇ ಪ್ರಯಾಗ್ರಾಜ್ಗೆ ತಲುಪುತ್ತಾರೆ. ಈ ಘಟನೆ ಮಧ್ಯಪ್ರದೇಶದ ಮಹೇಶ್ವರದಲ್ಲಿ ವಾಸಿಸುವ ರಾಧಾನಂದ ಜಿ ಮಹಾರಾಜರಿಂದ ಪ್ರಾರಂಭವಾಗುತ್ತದೆ. ರಾಧಾನಂದ ಜಿ ಮಹಾರಾಜರು ಪ್ರತಿದಿನ ಬೆಳಿಗ್ಗೆ 4 ಗಂಟೆಗೆ ಎದ್ದು ತಣ್ಣೀರಿನಲ್ಲಿ ಸ್ನಾನ ಮಾಡುತ್ತಿದ್ದರು ಮತ್ತು ಭಿಕ್ಷೆ ಪಡೆಯಲು ಹೊರಡುತ್ತಿದ್ದರು. ಅವರು ತಮ್ಮ ಜೀವನದಲ್ಲಿ ಲೌಕಿಕ ಸುಖವನ್ನು ತ್ಯಜಿಸಿ ಅನೇಕ ತಪಸ್ಸುಗಳನ್ನು ಮಾಡಿದರು ಮತ್ತು ಅನೇಕ ಸಿದ್ಧಿಗಳನ್ನು ಸಾಧಿಸಿದರು. ಅವರು ಮಹೇಶ್ವರದ ಘಾಟ್ನಲ್ಲಿಯೇ ವಾಸಿಸುತ್ತಿದ್ದರು. ಪ್ರಯಾಗರಾಜ್ ಮಹಾಕುಂಭ ನಡೆಯುವ ಸುದ್ದಿ ತಿಳಿದಾಗ ಅವರು ಮಹಾಕುಂಭಕ್ಕೆ ಹೋಗಲು ತುಂಬಾ ಉತ್ಸುಕರಾಗಿದ್ದರು. ಅವರು ಸುಮಾರು ಒಂದು ತಿಂಗಳ ಮುಂಚೆಯೇ ಮಹಾಕುಂಭಕ್ಕೆ ತಲುಪಲು ಬಯಸಿದ್ದರು. ಏಕೆಂದರೆ ಅವರು ಅಲ್ಲಿ 2-3 ತಿಂಗಳು ಕಳೆಯಲು ಬಯಸಿದ್ದರು. ಮಹಾಕುಂಭವು ಪವಿತ್ರ ಸಮಯ ಎಂದು ಅವರು ಹೇಳುತ್ತಿದ್ದರು. ದೇವರುಗಳು ಸ್ವತಃ ಆ ಸ್ಥಳದಲ್ಲಿರುತ್ತಾರೆ. ಅಲ್ಲಿ ತಪಸ್ಸು ಮಾಡುವುದು, ಸಾಧನೆ ಮಾಡುವುದು, ದೇವರ ಧ್ಯಾನ ಮಾಡುವುದು ಬಹಳ ಫಲಪ್ರದವಾಗಿರುತ್ತದೆ. ಮರುದಿನ ಬೆಳಿಗ್ಗೆ ರಾಧಾನಂದ ಜಿ ಮಹಾರಾಜರು ಪ್ರಯಾಗ್ರಾಜ್ಗೆ ತಲುಪಿದಾಗ ಬೆಳಿಗ್ಗೆ 9 ಆಗಿತ್ತು. ಬೆಳಿಗ್ಗೆ 4 ಗಂಟೆಗೆ ಅವರ ಸ್ನಾನ ಮಾಡುವ ದೈನಂದಿನ ನಿಯಮವಿತ್ತು. ಇಂದು ಗಂಗಾ ನದಿಯಲ್ಲಿ ಪವಿತ್ರ ಸ್ನಾನ ಮಾಡೋಣ ಎಂದು ಅವರು ಯೋಚಿಸಿದರು ಮತ್ತು ಪ್ರಯಾಗ್ರಾಜ್ನ ಗಂಗಾಘಾಟ್ಗೆ ತಲುಪಿದರು. ಆ ಸ್ಥಳದಲ್ಲಿ ಗಂಗಾ ನದಿಯ ಸ್ವಚ್ಛತಾ ಕಾರ್ಯ ನಡೆಯುತ್ತಿತ್ತು. ಇದನ್ನು ನೋಡಿ ರಾಧಾನಂದ ಜಿ ಮಹಾರಾಜರಿಗೆ ತುಂಬಾ ಸಂತೋಷವಾಯಿತು. ಅವರು ತಮ್ಮ ಬಟ್ಟೆಗಳನ್ನು ತೆಗೆದು ಗಂಗಾ ನದಿಯಲ್ಲಿ ಸ್ನಾನ ಮಾಡಲು ಮುಂದಾದಾಗ ಅಲ್ಲಿ ನಿಂತಿದ್ದ ಕೆಲವು ನಗರ ಪಾಲಿಕೆ ಅಧಿಕಾರಿಗಳು ಅವರನ್ನು ತಡೆದರು. ಈ ಸಮಯದಲ್ಲಿ ಸ್ವಚ್ಛತಾ ಕಾರ್ಯ ನಡೆಯುತ್ತಿರುವುದರಿಂದ ನೀವು ಈಗ ಸ್ನಾನ ಮಾಡಲು ಸಾಧ್ಯವಿಲ್ಲ ಎಂದು ಅವರು ಹೇಳಿದರು. ಪ್ರಯಾಗ್ರಾಜ್ನಲ್ಲಿ ಪ್ರತಿದಿನ ರಾತ್ರಿ ಗಂಗಾ ನದಿಯ ಸ್ವಚ್ಛತಾ ಕಾರ್ಯ ಮಾಡಲಾಗುತ್ತದೆ. ಇದರಿಂದ ದಿನ ಮತ್ತು ಸಂಜೆ ಸಮಯದಲ್ಲಿ ಪ್ರಯಾಣಿಕರಿಗೆ ಯಾವುದೇ ತೊಂದರೆಯಾಗಬಾರದು. ರಾಧಾನಂದ ಜಿ ಮಹಾರಾಜರು ತುಂಬಾ ತಾಳ್ಮೆಯುಳ್ಳವರಾಗಿದ್ದರು. ಅವರು ಸ್ವಚ್ಛತಾ ಅಧಿಕಾರಿಗಳಿಗೆ ವಿಷಯ ಚೆನ್ನಾಗಿದೆ ಎಂದು ವಿವರಿಸಿದರು. ಆದರೆ ಪ್ರತಿದಿನ ನನ್ನ 4 ಗಂಟೆಗೆ ಸ್ನಾನ ಮಾಡುವ ನಿಯಮವಿದೆ ಮತ್ತು ಇಂದು ನಾನು ಪ್ರಯಾಗ್ರಾಜ್ಗೆ ತಲುಪಿದ್ದೇನೆ. ನಾನು ಗಂಗಾ ನದಿಯಲ್ಲಿಯೇ ಸ್ನಾನ ಮಾಡುತ್ತೇನೆ ಮತ್ತು ನನ್ನೊಬ್ಬನ ಸ್ನಾನದಿಂದ ನಿಮ್ಮ ವ್ಯವಸ್ಥೆಗೆ ತೊಂದರೆಯಾಗುವುದಿಲ್ಲ ಮತ್ತು ನನಗೂ ಯಾವುದೇ ಸಮಸ್ಯೆಯಾಗುವುದಿಲ್ಲ. ಆದರೆ ಆ ಅಧಿಕಾರಿ ಇದ್ದಕ್ಕಿದ್ದಂತೆ ಕೋಪಗೊಂಡನು ಮತ್ತು ಆ ಸಾಧು ಮಹಾರಾಜರಿಗೆ, ನೀವು ಇದೇ ಸಮಯದಲ್ಲಿ ಏಕೆ ಸ್ನಾನ ಮಾಡಬೇಕು? ಈಗ ಇಡೀ ದಿನವಿದೆ. ಇಲ್ಲಿ ಯಾರಾದರೂ ಸ್ನಾನ ಮಾಡುವುದನ್ನು ನೀವು ನೋಡುತ್ತಿದ್ದೀರಾ? ಬೆಳಿಗ್ಗೆ 4 ಗಂಟೆಗೆ ಇಷ್ಟು ತಣ್ಣೀರಿನಲ್ಲಿ ಸ್ನಾನ ಮಾಡುವಷ್ಟು ಶಕ್ತಿ ನಿಮ್ಮಲ್ಲಿದೆಯೇ? ವ್ಯರ್ಥ ಮಾತುಗಳನ್ನು ಬಿಟ್ಟು ಇಲ್ಲಿಂದ ಹೋಗಿ ಎಂದು ಹೇಳಿದನು. ಅಲ್ಲಿಯವರೆಗೆ ರಾಧಾನಂದ ಜಿ ಮಹಾರಾಜರು ತುಂಬಾ ವಿನಮ್ರರಾಗಿದ್ದರು, ತುಂಬಾ ತಾಳ್ಮೆಯುಳ್ಳವರಾಗಿದ್ದರು.
ಆದರೆ ಆ ಅಧಿಕಾರಿಯ ಕೆಟ್ಟ ಮಾತುಗಳನ್ನು ಕೇಳಿ ಇದ್ದಕ್ಕಿದ್ದಂತೆ ಅವರಿಗೆ ತುಂಬಾ ಬೇಸರವಾಯಿತು. ಗಂಗಾ ನದಿಯ ಮೇಲೆ ಯಾರಿಗೂ ಹಕ್ಕಿಲ್ಲ ಎಂದು ಅವರು ನಂಬಿದ್ದರು. ಇದು ಸಾಕ್ಷಾತ್ ಭಗವಾನ್ ಶಂಕರನ ಜಟೆಯಿಂದ ಹೊರಹೊಮ್ಮುತ್ತದೆ. ಅದರಲ್ಲಿ ಎಲ್ಲರಿಗೂ ತಮ್ಮ ಪಾಪಗಳನ್ನು ತೊಳೆಯುವ ಹಕ್ಕಿದೆ ಮತ್ತು ಅದಕ್ಕಾಗಿ ಯಾವುದೇ ನಿರ್ದಿಷ್ಟ ಸಮಯವಿರಲು ಸಾಧ್ಯವಿಲ್ಲ. ಆದರೆ ಆ ಸಮಯದಲ್ಲಿ ರಾಧಾನಂದ ಜಿ ಮಹಾರಾಜರು ಆ ಅಧಿಕಾರಿಗೆ ಏನನ್ನೂ ಹೇಳಲಿಲ್ಲ ಮತ್ತು ಎದುರಿನ ಘಾಟ್ನಲ್ಲಿ ಧ್ಯಾನ ಸ್ಥಿತಿಯಲ್ಲಿ ಕುಳಿತರು. ಆ ಸಾಧು ಮಹಾರಾಜರು ಒಪ್ಪಿಕೊಂಡಿದ್ದಾರೆ ಮತ್ತು ಹಿಂದೆ ಸರಿದಿದ್ದಾರೆ ಎಂದು ಎಲ್ಲರಿಗೂ ಅನಿಸುತ್ತಿತ್ತು. ಈಗ ಮತ್ತೆ ಗಂಗಾ ನದಿಯೊಳಗೆ ಸ್ವಚ್ಛತಾ ಯಂತ್ರಗಳನ್ನು ಪ್ರಾರಂಭಿಸಿದಾಗ ಇದ್ದಕ್ಕಿದ್ದಂತೆ ಒಂದು ದೊಡ್ಡ ಘಟನೆ ನಡೆಯಿತು. ಆ ಎಲ್ಲಾ ಯಂತ್ರಗಳು ಪ್ರಾರಂಭವಾಗುವ ಹೆಸರನ್ನೇ ತೆಗೆದುಕೊಳ್ಳುತ್ತಿರಲಿಲ್ಲ. ಅವು ಜಾಮ್ ಆಗಿವೆ ಅಥವಾ ಅವುಗಳೊಳಗೆ ಬಹಳಷ್ಟು ಕಸ ಸಿಕ್ಕಿಹಾಕಿಕೊಂಡಿವೆ ಎಂದು ಅನಿಸುತ್ತಿತ್ತು. ಅಧಿಕಾರಿಗಳು ಯಂತ್ರವನ್ನು ಪರಿಶೀಲಿಸಿದರು ಮತ್ತು ಅದರೊಳಗಿನ ಎಲ್ಲಾ ಕಸವನ್ನು ಹೊರಹಾಕಿದರು. ಈಗ ಯಂತ್ರಗಳು ಕಾರ್ಯನಿರ್ವಹಿಸುತ್ತವೆ ಎಂದು ಎಲ್ಲರೂ ನಿರೀಕ್ಷಿಸಿದ್ದರು. ಆದರೆ ಮತ್ತೆ ಯಂತ್ರವನ್ನು ಪ್ರಾರಂಭಿಸಿದಾಗ ಯಾವುದೇ ಯಂತ್ರವು ಚಾಲೂ ಆಗಲು ಸಿದ್ಧವಿರಲಿಲ್ಲ. ಎಲ್ಲ ಅಧಿಕಾರಿಗಳು ತುಂಬಾ ಆಶ್ಚರ್ಯಚಕಿತರಾದರು. ಯಾರಿಗೂ ಅರ್ಥವಾಗಲಿಲ್ಲ. ಆದರೆ ಯಂತ್ರ ಚಾಲೂ ಆಗದಿದ್ದಾಗ ಅನೇಕ ಮೆಕ್ಯಾನಿಕಲ್ ಇಂಜಿನಿಯರ್ಗಳ ತಂಡವನ್ನು ಯಂತ್ರವನ್ನು ನೋಡಲು ಕರೆಯಲಾಯಿತು. ಆ ಎಲ್ಲಾ ಮೆಕ್ಯಾನಿಕ್ಗಳು ಯಂತ್ರಗಳನ್ನು ಚೆನ್ನಾಗಿ ಪರಿಶೀಲಿಸಿದರು ಮತ್ತು ಯಂತ್ರವು ಸಂಪೂರ್ಣವಾಗಿ ಸರಿಯಾಗಿದೆ ಎಂದು ಕಂಡುಕೊಂಡರು. ಆದರೆ ಅದು ಚಾಲೂ ಆಗದಿರಲು ಕಾರಣ ಯಾರಿಗೂ ಅರ್ಥವಾಗಲಿಲ್ಲ. ರಾಧಾನಂದ ಜಿ ಮಹಾರಾಜರು ಇನ್ನೂ ಅದೇ ಘಾಟ್ನಲ್ಲಿ ಧ್ಯಾನ ಸ್ಥಿತಿಯಲ್ಲಿ ಕುಳಿತಿದ್ದರು. ಆ ದಿನ ಗಂಗಾ ನದಿಯ ಸ್ವಚ್ಛತಾ ಕಾರ್ಯ ಸ್ಥಗಿತಗೊಂಡಿತ್ತು. ಎಲ್ಲರೂ ತುಂಬಾ ಆಶ್ಚರ್ಯಚಕಿತರಾದರು. ಆ ಸಮಯದಲ್ಲಿ ಯಂತ್ರವನ್ನು ಸರಿಪಡಿಸಲು ಅಲ್ಲಿಗೆ ಬಂದ ಮೆಕ್ಯಾನಿಕಲ್ ಇಂಜಿನಿಯರ್ ರಾಧಾನಂದ ಜಿ ಮಹಾರಾಜರನ್ನು ನೋಡಿದಾಗ ಅವನ ಕಣ್ಣುಗಳು ಅರಳಿದವು. ಅವನು ರಾಧಾನಂದ ಜಿ ಮಹಾರಾಜರ ಪಾದಗಳಿಗೆ ಬಿದ್ದನು ಮತ್ತು ಬಾಬಾ ಅವನಿಗೆ ಆಶೀರ್ವಾದ ಮಾಡಲು ಪ್ರಾರಂಭಿಸಿದರು. ನಂತರ ಅವನು ಎಲ್ಲಾ ಅಧಿಕಾರಿಗಳಿಗೆ ಇದು ಮಹೇಶ್ವರದ ಸಿದ್ಧ ಮಹಾರಾಜರು ಎಂದು ಹೇಳಲು ಪ್ರಾರಂಭಿಸಿದನು. ಬಾಲ್ಯದಲ್ಲಿ ಒಮ್ಮೆ ನನ್ನನ್ನು ಹಾವು ಕಚ್ಚಿದಾಗ ಇವರೇ ತಮ್ಮ ಪವಾಡದಿಂದ ನನ್ನ ಪ್ರಾಣ ಉಳಿಸಿದ್ದರು. ಆಗ ಆ ಅಧಿಕಾರಿಗೆ ತನ್ನ ತಪ್ಪಿನ ಅರಿವಾಯಿತು. ಒಂದು ವೇಳೆ ಇವರು ತಮ್ಮ ದೈನಂದಿನ ನಿಯಮದ ಪ್ರಕಾರ 4 ಗಂಟೆಗೆ ಗಂಗಾ ಸ್ನಾನ ಮಾಡಲು ಬಯಸಿದ್ದರೆ ಅವರನ್ನು ತಡೆಯುವ ಹಕ್ಕು ನನಗಿರಲಿಲ್ಲ ಎಂದು ಅವನು ಅರ್ಥಮಾಡಿಕೊಂಡನು. ನಾನು ಇವರನ್ನು ಅವಮಾನಿಸಿದ್ದು, ಕೆಟ್ಟ ಮಾತುಗಳನ್ನು ಹೇಳಿದ್ದು ಮತ್ತು ಗಂಗಾ ನದಿಯಲ್ಲಿ ಸ್ನಾನ ಮಾಡದಂತೆ ತಡೆದಿದ್ದೆ. ಅದೇ ಯಂತ್ರಗಳ ವೈಕಲ್ಯದ ರೂಪದಲ್ಲಿ ನಾವು ಅನುಭವಿಸುತ್ತಿದ್ದೇವೆ. ಈಗ ಇವರೇ ನಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡಬಲ್ಲರು. ನಾವು ಇವರನ್ನು ಕ್ಷಮೆಯಾಚಿಸಬೇಕು. ಎಲ್ಲ ಅಧಿಕಾರಿಗಳು ಒಟ್ಟಾಗಿ ರಾಧಾನಂದ ಜಿ ಮಹಾರಾಜರ ಬಳಿ ಹೋದರು. ಅವರ ಪಾದಗಳಿಗೆ ಕುಳಿತರು ಮತ್ತು ಕೈಗಳನ್ನು ಜೋಡಿಸಿ, ನಾವೆಲ್ಲರೂ ನೀವು ಒಬ್ಬ ದೈವಿಕ ಸಂತರಾಗಿದ್ದೀರಿ ಎಂದು ನಮಗೆ ತಿಳಿದಿರಲಿಲ್ಲ. ನಮ್ಮಿಂದ ದೊಡ್ಡ ತಪ್ಪು ಆಗಿದೆ. ನಾವು ನಿಮ್ಮನ್ನು ಸ್ನಾನ ಮಾಡದಂತೆ ತಡೆಯಬಾರದಿತ್ತು ಎಂದು ಹೇಳಿದರು. ರಾಧಾನಂದ ಜಿ ಮಹಾರಾಜರು ಇನ್ನೂ ತುಂಬಾ ವಿನಮ್ರರಾಗಿದ್ದರು. ಯಾವುದೇ ಸಂತ ಪವಾಡ ಮಾಡಿದರೆ ಮಾತ್ರ ಅವನಿಗೆ ಗಂಗಾ ನದಿಯಲ್ಲಿ ಸ್ನಾನ ಮಾಡಲು ಅನುಮತಿ ನೀಡಬೇಕು ಎಂದು ಅವಶ್ಯಕತೆಯಿಲ್ಲ ಎಂದು ಅವರು ಅಧಿಕಾರಿಗಳಿಗೆ ಹೇಳಿದರು. ಗಂಗಾ ನದಿಯ ಮೇಲೆ ಸಾಧು ಸಂತರ ಮೊದಲ ಹಕ್ಕಿದೆ.
ಎಲ್ಲ ಅಧಿಕಾರಿಗಳು ಕೈಗಳನ್ನು ಜೋಡಿಸಿ, ಈಗ ನೀವು ಗಂಗಾ ನದಿಯಲ್ಲಿ ಸ್ನಾನ ಮಾಡಬಹುದು ಎಂದು ಹೇಳಿದರು. ನಾವು ನಿಮ್ಮನ್ನು ತುಂಬಾ ಕ್ಷಮೆ ಯಾಚಿಸುತ್ತೇವೆ. ರಾಧಾನಂದ ಜಿ ಮಹಾರಾಜರಿಗೆ ಎಲ್ಲ ಅಧಿಕಾರಿಗಳಿಗೂ ತಮ್ಮ ತಪ್ಪಿನ ಅರಿವಾಗಿದೆ ಎಂದು ಅರ್ಥವಾಯಿತು. ಅವರ ಅಹಂಕಾರ ದೂರವಾಗಿದೆ. ಅವರು ವಿನಯದಿಂದ ಆ ಅಧಿಕಾರಿಗಳಿಗೆ, ನೀವು ಏಕೆ ಚಿಂತೆ ಮಾಡುತ್ತೀರಿ? ಈಗ ಸಮಯ ಎಲ್ಲಿ ಕಳೆದಿದೆ? ನಿಮ್ಮ ಗಡಿಯಾರದಲ್ಲಿ ಸಮಯವನ್ನು ನೋಡಿ ಕೊನೆಗೆ ಎಷ್ಟು ಗಂಟೆಯಾಗಿದೆ ಎಂದು ಹೇಳಿದರು. ಎಲ್ಲ ಅಧಿಕಾರಿಗಳು ತಮ್ಮ ಗಡಿಯಾರದಲ್ಲಿ ಸಮಯವನ್ನು ನೋಡಿದಾಗ ಅವರ ಮೈ ಜುಮ್ಮೆಂದಿತು, ಏಕೆಂದರೆ ಆ ಸಮಯದಲ್ಲಿ ಬೆಳಿಗ್ಗೆ 4 ಗಂಟೆಯಾಗಿತ್ತು. ಇಷ್ಟು ದೊಡ್ಡ ಪವಾಡ ಹೇಗೆ ನಡೆಯಿತು ಎಂದು ಯಾವುದೇ ಅಧಿಕಾರಿಗೆ ಅರ್ಥವಾಗಲಿಲ್ಲ. ರಾಧಾನಂದ ಜಿ ಮಹಾರಾಜರು ತಮ್ಮ ಪವಾಡದಿಂದ ಸಮಯವನ್ನು ಹೇಗೆ ಬದಲಾಯಿಸಿದರು? ಇಷ್ಟು ದೊಡ್ಡ ಪವಾಡವನ್ನು ನೋಡಿ ಎಲ್ಲ ಅಧಿಕಾರಿಗಳು ಅವರ ಪಾದಗಳಿಗೆ ಬಿದ್ದರು ಮತ್ತು ಬಾಬಾ ಕಿ ಜೈಕಾರ ಹಾಕಿದರು. ಈ ಪವಾಡದ ಘಟನೆಯ ನಂತರ ಎಲ್ಲರೂ ಅವರನ್ನು ಒಪ್ಪಿಕೊಂಡರು ಮತ್ತು ಅವರ ದಾಸರಾದರು. ನಂತರ ಅವರು ಬೆಳಿಗ್ಗೆ 4 ಗಂಟೆಗೆ ತಮ್ಮ ನಿತ್ಯ ಕರ್ಮದ ಪ್ರಕಾರ ಗಂಗಾ ನದಿಯಲ್ಲಿ ಸ್ನಾನ ಮಾಡಲು ಹೋದರು ಮತ್ತು ಇಲ್ಲಿ ಯಂತ್ರಗಳು ಮತ್ತೆ ಕೆಲಸ ಮಾಡಲು ಪ್ರಾರಂಭಿಸಿದವು. ಎಲ್ಲಾ ಯಂತ್ರಗಳು ಒಟ್ಟಿಗೆ ಚಾಲು ಆದವು. ಇದರಿಂದ ಈ ಯಂತ್ರಗಳು ಕೇವಲ ರಾಮಾನಂದ ಜಿ ಮಹಾರಾಜರ ಸೂಚನೆಗಾಗಿ ಕಾಯುತ್ತಿದ್ದವು ಎಂದು ಸಾಬೀತಾಯಿತು. ಅವರು ಅಧಿಕಾರಿಗಳ ಅಹಂಕಾರವನ್ನು ಮುರಿದು ಗಂಗಾ ನದಿಯಲ್ಲಿ ಸ್ನಾನ ಮಾಡಿದ ತಕ್ಷಣ ಮತ್ತೆ ಯಂತ್ರಗಳು ಚಾಲು ಆದವು. ಇದು ಇತ್ತೀಚೆಗೆ ಪ್ರಯಾಗ್ರಾಜ್ನ ಮಹಾಕುಂಭದಲ್ಲಿ ನಡೆದ ಬಹಳ ದೊಡ್ಡ ಪವಾಡ. ನಿಜವಾಗಿಯೂ ಸ್ನೇಹಿತರೇ, ಇದು ಸಾಧು ಸಂತರ ಭೂಮಿ. ಇಲ್ಲಿ ಸಾಧು ಸಂತರನ್ನು ಅವಮಾನಿಸಲು ಸಾಧ್ಯವಿಲ್ಲ ಮತ್ತು ಅವರು ಏನು ಎಂದು ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ಈ ದೇಶದ ಪ್ರತಿಯೊಬ್ಬ ಸಂತನು ಈ ದೇಶಕ್ಕಾಗಿ ಏನಾದರೂ ಮಾಡುತ್ತಾನೆ ಮತ್ತು ಭಕ್ತರನ್ನು ಆಧ್ಯಾತ್ಮದ ಮಾರ್ಗಕ್ಕೆ ಜೋಡಿಸುತ್ತಾನೆ. ನಾವು ಎಂದಿಗೂ ಅವರನ್ನು ಅವಮಾನಿಸಬಾರದು ಮತ್ತು ಅವರನ್ನು ಚಿಕ್ಕವರಾಗಿ ಪರಿಗಣಿಸಬಾರದು. ಈ ಸಂಪೂರ್ಣ ಘಟನೆಯ ಬಗ್ಗೆ ನಿಮ್ಮ ಅಭಿಪ್ರಾಯಗಳೇನು? ಕೆಳಗಿನ ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಹಾಗೆಯೇ ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿರಿ. ಹರ ಹರ ಮಹಾದೇವ್.